ಹಾಯ್ ಫ್ರೆಂಡ್ಸ್, ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಏಳು ಮುಕ್ಕಾಲಾಯಿತು. ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ ಟ್ಯೂಷನಿಂದ. ಪೂಜೆ ಮಾಡಿ ಟ್ಯೂಷನ್ಗೆ ಹೋಗಿದ್ದೆ ಕರ್ಕೊಂಬರೋಕ್ಕೆ. ನನ್ನ ಮಗಳು ಟ್ಯೂಷನಿಂದ ಬಂದು ಕೈ ಮುಗೀತಾ ಇದ್ದಾಳೆ ನೋಡಿ. ಪೂಜೆ ಎಲ್ಲ ಮಾಡಾಯ್ತು. ಇವತ್ತೇನು ಅಡುಗೆ ಮಾಡಿಲ್ಲ. ಇವತ್ತು ಮೊಸರು ಹಾಕಿದ್ದೆ, ಮೊಸರು ಜಾಸ್ತಿ ಇತ್ತು, ಅದಕ್ಕೆ ಮೊಸರನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಇವತ್ತೇನು ಅಡುಗೆ ಮಾಡಿಲ್ಲ. ಟ್ಯೂಷನ್ ಅವಳು ಟ್ಯೂಷನಲ್ಲಿದ್ಲು ಪೂಜೆ ಮಾಡಿದಾಗ, ಅದಕ್ಕೆ ಇವಾಗ ಕರ್ಕೊಂಡು ಬಂದಮೇಲೆ ಇವಾಗ ಕೈ ಮುಗೀತಾ ಇದ್ದಾಳೆ. ಇವತ್ತು ಸ್ವಲ್ಪ ಮೇಕಪ್ ಮಾಡ್ಕೊಂಡಿದ್ದೀನಿ ನೋಡಿ, ಎಷ್ಟೊಂದು ದಿವಸ ಆಗಿತ್ತು ನೋಡಿ. ಐಲೈನರ್ ಹಾಕ್ಕೊಂಡಿದ್ದೀನಿ ಇವತ್ತು. ಸೆಕೆ ಆಗ್ಬಿಡ್ತು ಕರ್ ಬರೋ ಅಷ್ಟೊತ್ತಿಗೆ. ಆಯಿತಾ, ಏನು ಬೇಡ್ಕಂತ ಇದೆಯಾ? ತುಂಬ ಜಾಸ್ತಿ ಅಪ್ಲಿಕೇಶನ್ ಆಗ್ತಾ ಇದ್ದಾಳೆ. ಇವತ್ತು ಗುರುವಾರ, ನಾಳೆ ಬೆಳಿಗ್ಗೆ ಆದರೆ exam, S L C exam start ಆಗುತ್ತೆ. ಫಸ್ಟ್ ಎಕ್ಸಾಮು ಫ್ರೆಂಡ್ಸ್ ನನ್ನ ಮಗಳಿಗೆ. ಫಸ್ಟು ಸೆಕೆ ಬಂತು ನೋಡಿ. ಆಯಿತಾ? ಇನ್ನೂ ಆಗಲಿಲ್ವಾ? ಏನು ಹಾಕ್ದಲ್ಲ, ಏನದು
ಏನೂ ಹಾಕಿಲ್ಲ, ಏನು ಬೀಳ್ಸಿಲ್ಲ.
ಬೀಳಿಸ್ದಾ? ಏನಾದರೂ ಒಂದು ಬೀಳ್ಸೋದೇ ಕೆಲಸ ಇವಳ್ದು. ಬೀಳಿಸ್ಬಿಟ್ಟು ಬೀಳ್ಸಿಲ್ಲ ಅಂತೀಯಾ? ಇವು ವಾಲೆ ನೋಡಿ ಫ್ರೆಂಡ್ಸ್, ಇವತ್ತು ನಾನಿವಾಗ ವಾಲೆ ದಿನ ಒಂದೊಂದು ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಇಟ್ಟು ಇಟ್ಟು ಏನು ಮಾಡೋದು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ದಿನ ಒಂದೊಂದು, ಚೆನ್ನಾಗಿರುತ್ತೆ. ಇವತ್ತು ಬೆಳಗ್ಗೆನೂ ಏನೂ ಮಾಡಿಲ್ಲ, ಮುಲ್ಲಂಗಿ ಸಾಂಬಾರು ಇತ್ತಲ್ಲ ಅದೇ ತಿಂದಿದ್ದು. ಮಧ್ಯಾಹ್ನಕ್ಕೆ ಮೊಸರು ಅನ್ನ, ಇವಾಗೂ ಮೊಸರು ಅನ್ನ. ಜಾಸ್ತಿ ಮೊಸರು ಹಾಕ್ಬಿಟ್ಟಿದ್ದೆ ಅದಕ್ಕೆ. ಹಾಗಲಕಾಯಿ ಫ್ರೈ ಬೇರೆ ಇದೆ.
ಏನು ಕತ್ತು ವೀಡಿಯೋ ಮಾಡ್ಕೊಂತೀಯ?
ಆಯ್ತಾ?
ಹ್ಞೂ
ನಿನ್ನ ಅಪ್ಲಿಕೇಶನ್ ಹಾಕಾಯ್ತಾ?
ಹ್ಞೂ
ಏನು ಅಪ್ಲಿಕೇಶನ್ ಹಾಕಿದೆ?
ಏನೂ ಹಾಕಿಲ್ಲ. ಥರ ಎಲ್ಲ ವೀಡಿಯೋ ಮಾಡ್ಕೊಳ್ಬಾರ್ದು, ಪರ್ಸ್ನಲ್ ಎಲ್ಲ.
ಪರ್ಸ್ನಲ್ ಏನು ಪರ್ಸ್ನಲ್ ನಿಂದು? ಇದೇ ಫ್ರೆಂಡ್ಸ್ ಇವಳ ಪರ್ಸ್ನಲ್ ಗಣೇಶ. ಆಯ್ತಾ ಪೂಜೆ?
ಹ್ಞೂ
ಹ್ಞೂ ಎಷ್ಟು ರೆಡಿ ಆಗಿದ್ಯಾ ಎಕ್ಸಾಮ್ಗೆ? ಬಾಯ್ಲಿ ಹೇಳು ಬಾ. ಹ್ಞೂ ಬಾ, ಹೆಂಗೆ ಪ್ರಿಪೇರ್ ಆಗಿದ್ಯಾ ಎಕ್ಸಾಮ್ಗೆ? ಈ ಕಡೆ ಸರಿಯಾಗಿ ನಿಂತ್ಕೊಂಡು ಹೇಳು.
ಚೆನ್ನಾಗಾಗಿದ್ದೀನಿ ಚೆನ್ನಾಗಾಗಿದ್ದೀನಿ.
ಎಷ್ಟು ಪ್ರಿಪೇರ್ ಆಗಿದೆಯಾ, ಎಷ್ಟು ಕಾನ್ಫಿಡೆನ್ಸ್ ಇದೆ, ಭಯ ಆಯ್ತಾ ಇಲ್ಲ ಧೈರ್ಯ ಆಯ್ತಾ ಅಂತ ಹೇಳು.
ಭಯ ಐತೆ, ಭಯ ಐತೆ, ಧೈರ್ಯ ಇಲ್ಲ.
ಇದೆಲ್ಲ ಮಾಡಬೇಡ ಕೈ ಕೆಲಸ. ಯಾಕೆ ಈ ಥರ ಹೇಳ್ಬಿಟ್ಟೆ?
ನನ್ನ ಧೈರ್ಯ ಕೊಡೋರು ಹೋಗ್ಬಿಟ್ಟವ್ರೆ.
ಎಲ್ಲಿಗೆ?
ಕತ್ತಲ್ಲಿ ಇರೋದು ಧೈರ್ಯವಂತ
ಕತ್ತಲ್ಲೇನಿತ್ತು?
ಆಂಜನೇಯ ಗದೆ.
ಅದೇ ಅದನ್ನ ಹಾಕ್ಕೊಂಬೋದು ಅನಿಸ್ತೈತೆ.
ಆಂಜನೇಯ ಗದೆನೂ ಒಳಗಡೆ ಜೋಬಲ್ಲಿ ಕೊಂಡೋಗ್ತೀನಿ.
ಇಲ್ಲ, ಕತ್ಗೆ ಹಾಕ್ಕೊಬೋದು.
ಅದೆಲ್ಲೋಯ್ತು?
ಬಿಚ್ಚಿಕ್ತೆ. ನನ್ನ ಧೈರ್ಯ ಕೊಡೋರು, ಧೈರ್ಯ ತುಂಬೋರು.
ಎಲ್ಲಿಕ್ಕಿದ್ಯಾ?
ನಂಗೇನು ಗೊತ್ತು, ಬಿಚ್ಚಿದವ್ರು ನೀನು.
ಯಾವಾಗ ಬಿಚ್ಚಿದೆ? ಡ್ಯಾನ್ಸ್ಗೆ ಹೋಗೋವಾಗ ಬಿಚ್ಚಿದ್ದಲ್ಲ.
ಆ ಧೈರ್ಯ ಕೊಡೋರು, ಧೈರ್ಯ ತುಂಬೋರು ಹೋಗೋರೆ, ಪರವಾಗಿಲ್ಲ. ಆದರೂ ಮನಸ್ಸಲ್ಲಿ ಇಟ್ಕೊಂಡು.
ಎಷ್ಟು ಪ್ರಿಪೇರ್ ಆಗಿದ್ಯಾ?
ನೂರಕ್ಕೆ
ನೂರಕ್ಕೆ ನೂರ prepare.
ಹ್ಞೂ ಹ್ಞೂ
All the best for S S L C exam.
ತಿನ್ನಕ್ಕೆ ಕೊಡು, ತಿನ್ನಕ್ಕೆ ಕೊಡು.
All the best for S S L C exam.
ಈ ಕೈ ಕೊಡಬಾರ್ದು ಸಾ.
All the best for S S L C exam, ಓಕೆನಾ ಚಿನ್ನ? ಆಲ್ the best ಹೇಳಿಲ್ಲ ಬಾ.
ನಾನು ಬೆಳಗ್ಗೆ ಹೋಗುವಾಗ ಹೇಳ್ತೀನಿ.
ಆರು ಗಂಟೆಗೆ ಓದ್ತೀಯಲ್ಲ, ಇವಾಗ ಹೆಂಗೆ ಹೇಳ್ತೀಯಾ?
ಹತ್ತನೇ ಕ್ಲಾಸ್ ಅದು, ಒಂಬತ್ತನೇ ಕ್ಲಾಸ್ ಅಲ್ಲ, ಹೇಳಲೇಬೇಕು.
ಹಾಂ ಹಾಂ ಬಾ ಹೇಳಿ ಇವಾಗ ಒಂದ್ಸತಿ.
ಏನಾದ್ರು ಸ್ಪೆಷಲ್.
ಸ್ಪೆಷಲ್ ಏನಿಲ್ಲ, ಮುಚ್ಚೋ.
ಮುಂಚೆ.
ನೋಡಿ, ಇವತ್ತು ಮೊದಲನೇ ದಿನ S S L C exam ಬರೆಯೋಕ್ಕೆ ನನ್ನ ಮಗಳು ಹೋಗ್ತಾ ಇದ್ದಾಳೆ. ಇವತ್ತು ಶುಕ್ರವಾರ, ಮೊದಲನೇ ದಿನ ಹೋಗ್ತಾ ಇದ್ದಾಳೆ. ಈ ಸ್ಕೂಲ್ಗೆ ಬಿದ್ದಿದೆ. ನಮ್ಮ ಮನೆಯಿಂದ ತುಂಬ ದೂರ ಬಿದ್ದುಬಿಟ್ಟೈತೆ. ಈ ಸ್ಕೂಲ್ಗೆ ಹಾಕಿದ್ದಾರೆ. ನನ್ನ ಮಗಳು ಆವಾಗಲೇ ಬೇಗ ಅರ್ಧ ಗಂಟೆ ಮುಂಚೆನೇ ಕರ್ಕೊಂಬರೋಕ್ಕೆ ಹೇಳಿದರು. ಬೇಗನೆ ಕರ್ಕೊಂಡು ಬಂದು ಬಿಟ್ವಿ. ಅವಳು ಒಳಗಡೆ ಹೋದ್ಲು. ಇವಾಗೆಲ್ಲ ಒಬ್ರೊಬ್ಬರೇ ಮಕ್ಕಳು ಬರ್ತಾ ಇದ್ದಾರೆ. ನಮ್ಮ ಸ್ಕೂಲ್ ಮಕ್ಕಳೇ ಸ್ವಲ್ಪ ಕಮ್ಮಿ ಜನ ಬಿದ್ದಿದ್ರು. ಬೇರೆ ಸ್ಕೂಲ್ ಮಕ್ಕಳೆಲ್ಲ ಎಷ್ಟೊಂದು ಜನ ಒಂದೇ ಸ್ಕೂಲ್ ಮಕ್ಕಳೇ ಬಿದ್ದಿದ್ರು. ಬೇಗನೆ ಒಂದು ಅರ್ಧ ಗಂಟೆ ಮುಂಚೆನೇ ಕರ್ಕೊಂಡು ಬಂದು, ಹತ್ತು ಗಂಟೆಗೆ ಎಕ್ಸಾಮ್ ಸ್ಟಾರ್ಟ್ ಆಗೋದು, ಅರ್ಧ ಗಂಟೆ ಮುಂಚೆನೇ ಕರ್ಕೊಂಡು ಬಂದು ಬಿಟ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲ ಪೇರೆಂಟ್ಸ್ ಕೂಡ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ನಾವು ಕೂಡ ಹತ್ತು ಗಂಟೆ ಆಗೋ ತನಕ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಯಾಕೆಂದರೆ ನಮ್ಮನ್ನು ಒಳಗಡೆ ಬಿಡ್ತಾ ಇರಲಿಲ್ಲ, ಮಕ್ಕಳನ್ನಷ್ಟೇ ಬಿಡ್ತಾಯಿದ್ರು. ಅವ್ರು ಅಲ್ಲಿ ಹೋಗಿ ನಂಬರ್ನ ಹುಡುಕಿ ಅವ್ರದ್ದು ಯಾವ ಕ್ಲಾಸ್ ರೂಮ್ ಅಂತ ಹೇಳಿ ಅವರೇ ಹುಡುಕ್ಕೋಬೇಕು. ಇವಾಗ ನೋಡಿ ಆಯಿತು, ಇನ್ನೇನು ಒಂಬತ್ತು ನಲ್ವ ಐವತ್ತಾಯಿತು. ಇನ್ನು ಹತ್ತು ನಿಮಿಷ ಇದೆ ಎಕ್ಸಾಮ್ಗೆ. ಕ್ವಶನ್ ಪೇಪರ್ ಕೂಡ ಬಂತು ನೋಡಿ. ಇದೇ ಕಾರಲ್ಲೇ ಕ್ವಶನ್ ಪೇಪರ್ ಕೂಡ ಬಂತು, ನಾವಲ್ಲೇ ಇರೋವಾಗೆ ಬಂತು. ನಾವಿನ್ನು ಅದಲ್ಲ ಕ ಸ್ಕೂಲು ಬೇರೆ ಸ್ಕೂಲು ಅಂತೇಳಿ ವಾಪಸ್ ಎಲ್ಲಿ ಕಳಿಸ್ಬಿಡ್ತಾರೋ, ಆಮೇಲೆ ತಿರ್ಗಾ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಎಷ್ಟೋ ಮಕ್ಕಳನ್ನ ಅದೇ ರೀತಿ ವಾಪಸ್ ಕಳಿಸಿದ್ರು, ಇದೆಲ್ಲ ಬೇರೆ ಸ್ಕೂಲು ಅಂತ ಹೇಳ್ಬಿಟ್ಟು.
ಆಮೇಲೆ ಹತ್ತು ಗಂಟೆ ಆದಮೇಲೆ ಬರಲಿಲ್ಲ ನನ್ನ ಮಗಳು, ಆವಾಗ ಇದೆ ಅಂತ ಕನ್ಫರ್ಮ್ ಆಯಿತು. ಆಮೇಲೆ ನಾವು ಮನೆಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. Okay friends, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.